ಮಾಡಿಬಿಟ್ಟು ನಡಿಯಪ್ಪ ಬದುಕೆ ಅಂತ ಹೇಳಿ ಬಿಟ್ಬಿಟ್ಟು ತೆಪ್ಪನ ಇದ್ದು ಬಿಡ್ಬೇಕು ಅಷ್ಟೇ. ಇದೇ ಕೊನೆ ತೀರ್ಮಾನ ಅಷ್ಟೇ. ಇನ್ನು ಇನ್ನೇನು ಹೇಳಲ್ಲ ನಾನು, ನನ್ನ ಜೊತೆಗೂ ಇಕ್ಕೊಳಲ್ಲ, ಹೇಳಿದ್ದೀನಲ್ಲ. ಮದುವೆ ಮಾಡಬೇಕು, ಒಟ್ತಾ ಇರಬೇಕು ಅಷ್ಟೇ. ನಾನು ತಲೆ ಕೆಟ್ಟೋಗ್ಬಿಟ್ಟೈತೆ ಕಣಪ್ಪಿ. ಏನೋ ಒಂದು ಆತಾಳೆ ಮುಂದಾಗಿ ಭಾನುವಾರದ ದಿನ ಬಂದು ಎಲ್ಲನ ಒಂದು ನೋಡಿ ಗಂಟು ಹಾಕ್ಬಿಡ್ರಿ ಸಿಕ್ಕದಷ್ಟು.
ಹೇಳಿದ್ನ
ಹ್ಞೂ
ಐದು
ಹ್ಞೂ ಏನೋ ಕುಂತು ಮಾತಾಡ್ರಪ್ಪಿ, ಏನೋ ಒಂದು ಲಕ್ಷ ಕೊಡೋದಾತೈತೆ.
ಮಾತಾಡೋದೇನಿಲ್ಲ ಕಣಕ್ಕ.
ಹ್ಞೂ
ನಾನು ಹಿಂಗೆ ಹಿಂಗೆ ಎಲ್ಲ ಗಿಡಗೆಟ್ಟಾಗಿದ್ದು ಅಂತ ಹೇಳಿದೆ ಕರ್ಕೊಂಡು ಹಿಂಗೆ ಹಿಂಗೆ ಹೋಗ್ಬಿಟ್ಟು ಎರಡವೇ ಯಾವ ಯಾವ ಮಕ್ಕಳು ಬಂತ ಮೂರು ಜನ ಅವ್ರಂತ ಅವ್ರ ಮನೆಗೆ ಹದಿನೈದು ದಿನ ಮದುವೆ ಮಾಡ್ತೀನಿ.
ಹ್ಞೂ ಹ್ಞೂ ಹಿಂಗೆ ಹೋಗ್ಬಿಡು. ಹ್ಞೂ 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 ಇವನ್ನೂ ಕರ್ಕೊಂಡು ಹೋಗ್ರಿ. ಹ್ಞೂ ಅವನು ಕರ್ಕೊಂಡು ಹೋಗ್ರಿ. ಹ್ಞೂ
ಏನ್ ಮಾಡ್ದ ಅವನು? ಮೊನ್ನೆನೆ ಮೊನ್ನೆ ದಿನ ಹತ್ತು ಫೋನ್ ಮಾಡಿ
ಮದುವೆ ಇತ್ತಲ್ಲಪ್ಪ, ಫ್ರೆಂಡ್ ಮದುವೆ ಫ್ರೆಂಡ್ ಮದುವೆ ಇತ್ತು. ಫೋನ್ ಪಾನು ಎತ್ತಲ್ಲಪ್ಪ ಹಂಗೆಲ್ಲನ, ಅವರೆಲ್ಲ ಸಾವ್ಕಾರ. ಹ್ಞೂ ಫೋನು ಪಾನು ಎತ್ತಲ್ಲ.
ಫೋನ್ ಮಾಡಿಲ್ಲ ಅವನು.
ಹ್ಞೂ ಯಾ ನೋಡಪ್ಪಿ ಹೇಳೋದು ಕೇಳು.
ಇಲ್ಲ,
ಹ್ಞೂ ಅವನು ಹ್ಞೂ
ಫೋನ್ ಎತ್ತಕ್ಕೆ ಗಗನ ಪ್ರೀತಿಗೆ ಅಕಸ್ಮಾತ್ ಒಂಬತ್ತು ಗಂಟೆ ಫೋನ್ ಮಾಡಿ ಕರ್ಕೊಂಡು ತಿರ್ಗ ಅವ್ರನ್ನು ಹದಿನೇಳಿಗೆ ಬಂದು ಅಲ್ಲಿಂದ ಇಲ್ಲಿ ಕರ್ಕೊಂಡ್ಬಂದು ಮದುವೆ ಕರ್ಕೊಂಬಂದು
ಹ್ಞೂ ಹ್ಞೂ ಹ್ಞೂ
ಕರ್ಕೊಂಡು ಹೋಗಿದ್ದೀನಿ.
ಹ್ಞೂ ಎತ್ತಲ್ಲ ಫೋನು ಫೋನ್.
ನಾನೇನೋ ನಮ್ಮ ಹುಡುಗ ಅಂತ ಇವನು ಆರ ನೋಡಿತಾವನ್ ಕೆಳಗಡೆಗೆ ಅದು ಯಾರು ಹೊಡೆದಿದ್ದು ಅಂತ ಇವನ್ದೇ ಟೆಂಪ ನೋಡ್ದೆ.
ಹ್ಞೂ ಹ್ಞೂ ಹಾಂ ಹಾಂ
ಒಂದು ಅಲ್ಲೇ ಊಟ ಮಾಡಕ್ ಕೂತ್ಕೊಂಡಿದೀನಿ, ಯಾರು ಹೊಡಿತಾವನೆ
ಹ್ಞೂ ಹ್ಞೂ
ಏನು ಇಲ್ಲಿ ಇಂಥವ್ರು ಇಲ್ಲ, ಹೋಗ್ಲಿ ಮಿಸ್ಕಾಲ್ ಹೋಯ್ತಲ್ಲ ನಾನು ತಿರ್ಗಾ ಪ್ಯಾಕ್ ಮಾಡ್ತು.
ಹ್ಞೂ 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 ಏನಾಗೈತ ಏನಾನ ತುಂಬ್ಕೊಳ್ಳಿ.
ಏನ್ ಆಯ್ತು ಏನ್
ಮೈಂಡು ನಪ್ಪಿ ಒಂದು ಸ್ವಲ್ಪ ಮೈಂಡ್ ತಲೆ ಓಡಿಸ್ಬೇಕು. ಮೈಂಡ್ ತಲೆ ಓಡಿಸಲ್ಲ, ಆಡಿದ ಮಾತು ಆಡಲ್ಲ.
ಎಲ್ಲ ಐತೆ, ಎಲ್ಲ ಐತೆ.
ಹ್ಞೂ ಆಯಾ ಎಲ್ಲ ಇದ್ರೆ ಏನು ಬಂತು ಬಿಡು. ಮ ಹ್ಞೂ
ನಾನು ದೇವ್ರ ಹೇಳ್ದಂಗೆ ಹೇಳ್ದೆ ಕೇಳಿಲ್ಲ.
ಹ್ಞೂ
ಒಂದ್ ತಂದೆ ಸ್ಥಾನದಾಗಿ ದೇವ್ರ ಪ್ರತಿ ನೀನು ಟ್ಯಾಕ್ಸಿ ಲಾರಿ ಆಳ ಅದನ್ನ ಕಾರ್ ಸರಿ ಅಂತ ನನ್ ಮಾತು ಕೇಳೋ.
ಹ್ಞೂ ಹ್ಞೂ
ನೀನು ಅವೆಲ್ಲ ತಂದ್ರೆ ಎಲ್ಲಿ ಬೆಳಿಗ್ಗೆ ಬರೀ ಸಾಲ ಚಿಂತೆ, ನಿಂಗೆ ಲೋನ್ ಕಟ್ಟ ಚಿಂತೆ, ದುಡಿಯೋ ಕೆಲಸ ಆಗ್ತೈತೆ.
ಹ್ಞೂ
ಏನು ಬೇಡ, ತೆಪ್ಪ ಒಂದ್ ಮನೆ ಕಟ್ಟಿ ಒಂದ್ ಮದುವೆ ಆಗದ್ ಗುರಿ ಇಟ್ಕೊಳ್ಳೋ.
ಹ್ಞೂ
ಯಾವ್ದನ ಎರಡಲ್ಲೂ ಗುರಿ ಇಟ್ಕೊಳ, ಎರಡು ಲೈಫಿಗೆ ಬರ್ತೈತನೋ.
ಹ್ಞೂ ಹ್ಞೂ
ಇಲ್ಲ ಮನೆ ಕಟ್ಟೋದಿಕ್ಕೆ ಇಲ್ಲ ಮದುವೆ ಆಗೋದಿಕ್ಕೆಲ್ಲ ಈಗ ವೆಹಿಕಲ್ ತರಬೇಡ ಅಂತ ಹೇಳ್ದೆ.
ಅದೇ
ಈಗ ನಿಮ್ಗೆ ಅದೇ ಬಾಧೆ ಆಗಿರೋದು.
ಹ್ಞೂ ಅದೇ ಬಾಧೆ.
ಒಂದ್ ನಿಮಗೆ ಮದುವೆ ಆಗಿಲ್ಲ ಅಂತ ಒಂದ್ ಬಾಧೆ ಆದ್ರೆ ಬಂತಲ್ಲಪ್ಪ ಲೋನು.
ಹ್ಞೂ ಓ ಎಲ್ಲರನ್ನು ಯಾಕಪ್ಪ ನಿಷ್ಠೂರ ಮಾಡಬೇಕು, ನಂಗೆ ಹೆಣ್ಣು ನೋಡಿ ಮಾಡಲಿಲ್ಲ ಹಂಗೆ ಹಿಂಗೆ, ಯಾರು ತಲೆ ಅವು ಅಜ್ಜನ ಮೇಲೆ ನಿಮ್ಮ ಹೇಗೆ ಹೆಣ್ಣು ನೋಡಿ ಮದುವೆ ಮಾಡೋಕ್ಕಾಗಲಿಲ್ಲ ಹಂಗೆ ಹಿಂಗೆ, ಯಾಕೆ ಬೇಕು ಇವೆಲ್ಲನ?
ಅವೆಲ್ಲ
ಈಗ ಅವ್ರಿದಲ್ಲ, ನನ್ನ ನಮ್ಮ ಕೆಪಾಸಿಟಿ ಇರಬೇಕು. ನಾವು ಎಲ್ಲನ ನೋಡಿ ಮದುವೆ ಆಗಬೇಕು, ನಾವು ಮನೆ ಮಠ ಚೆನ್ನಾಗಿರ್ಬೇಕು ನಾವು ಅನ್ನೋದು ನಮಗಿರ್ಬೇಕು, ಇವನ್ಗಿರ್ಬೇಕು.
ಇರ್ಬೇಕಪ್ಪ.
ಅವ್ರ ಮೇಲೆ ಏನಪ್ಪ?
ಬರೇ ಹುಡುಗರು ಬರೇ ಹುಡುಗರೆಲ್ಲ ಮಾತಾಡ್ದಲ್ಲ ಅದು
ಹಾಂ ಹ್ಞೂ ಹ್ಞೂ ಎಲ್ಲರನ್ನೂ ನಿಷ್ಠುರ ಮಾಡೋದಲ್ಲಪ್ಪಿ ಅದು. ನಾವು ಕಟ್ಕೊಂಡಿದ್ದೀವಿ ಅಂದರೆ ನಮ್ಮ ಕೆಪಾಸಿಟಿ ಇರಬೇಕು.
ಇವನೇ ಹುಡುಗನೇ ಒಪ್ಕೊಂಡು ಎಲ್ಲಾನು ಆಮೇಲೆ ಹಿಂದಿಂದ ಹೋಗಿ ನ್ಯಾಯಪಾಯ ಮಾಡಿ ಮಾಡ್ಕೊಂಡ್ ಬಂದವ್ರೆ.
ಹ್ಞೂ ಹ್ಞೂ ಮಾಡ್ಕೊ ಬಂದವ್ರೆ. ಹ್ಞೂ, ಅದು ಇಲ್ವಲ್ಲ. ಹೋಗಿ ಒಂದು ಹುಡುಗಿನ ನಾನು ಮದುವೆ ಆಗು ಅಂತ ಕೇಳಿದ್ರೆ ಏನೆಲ್ಲ ಕೇಳ್ತಾಳೆ ಅನ್ನೋ ಪರಿಜ್ಞಾನನೂ ಇಲ್ಲ. ಹಾಂ, ನಾವೆಲ್ಲ ಹೆಣ್ಗಿದ್ದು ಹೆಂಗೋ ಮಾಡಾಕಿರೋವಾಗ ನಮ್ಮದು ಬಿಟ್ಟಾಕು. ಈಗ ಭಾರಿ ಕಷ್ಟ ಕಣಪ್ಪಿ ಹೆಣ್ಮಕ್ಳುಗಳು.
ಅಲ್ಲ, ಇವರು ಅಷ್ಟೇ, ಮೂರು ವರ್ಷ ಮದುವೆ ಆದ್ರೆ ಮದುವೆ ಆದಂಗಿಲ್ಲ ಈಗ.
ಹ್ಞೂ ಹ್ಞೂ ಏನೋ ಮಾಡ್ಕೊಂಬರ್ಲಿ ಹೋಗಪ್ಪ.
ಏಜು ಭಾರ ಆಗ್ತೈತೆ. ಮೂವತ್ತು ವರ್ಷ ಹೆಣ್ಣು ಸಿಕ್ಕಲ್ಲ.
ಓ, ಹೆಣ್ಣು ಸಿಕ್ಕಲ್ಲ, ಯಾರು ಕೊಡೋದು ಇಲ್ಲ.
ಈಗ ನಿಮ್ಗೆ ಮೂವತ್ತು ವರ್ಷದ ಲೆಕ್ಕಕ್ಕೆ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು ವರ್ಷದ ಹುಡುಗಿ ಬೇಕು.
ಹ್ಞೂ, ಬೇಕು.
ಎಲ್ ಎಲ್ಲಿರ್ತವೆ ಹದಿನೆಂಟ ತುಂಬಾನೇ ತರ ಆಗೈತೆ.
ಈಗ ಮಾತಾಡು, ಈಗ ಹ್ಞೂ ಅಂತ ಮಾತಾಡಿರ್ತಾನೆ, ಬೆಳಗ್ಗೆಗಾಗಲೇ ಇನ್ನೊಂದು ಚೇಂಜ್ ಮಾಡಿರ್ತಾನೆ. ಹ್ಞೂ, ಈ ಮನೋಭಾವನೆಗಳಿದ್ರೆ ಒಬ್ರು ಹೇಳಿದ ದೊಡ್ಡವ್ರು ಏನು ಕೇಳ್ತಾರೆ ಕೇಳೋಣ, ಅದು ಪರಿಜ್ಞಾನ ಜೀವನದಾಗ ಕಲೀಲಿಲ್ಲ. ತಾಯಿ ಹೇಳ್ತಾಳೆ, ತಾಯಿ ಹೇಳಿದ ಮಾತು ನಾನು ತಗೋಬೇಕು ಅನ್ನೋದು ಅದು ಪರಿಜ್ಞಾನ ಇಲ್ಲ. ಹ್ಞೂ, ಹೆಂಗನ ಮಾಡ್ಬೇಕಪ್ಪ, ಒಂದು ನೋಡಿ ಗಂಟೆ ಹಾಕ್ಬಿಡ್ರಪ್ಪ, ಎಲ್ಲನ ಏನನ ಮಾಡ್ಕೊಂಡು ಅದೊಂದು ಸೆರೆ ಸೀರೆ ನಮಗೂ ನೆಮ್ಮದಿ.
ಅಕ್ಕ, ನಾವು ಎಷ್ಟಾಗುತ್ತೆ ಅಷ್ಟು ಹೋರಾಡ್ತೀವಿ.
ಹ್ಞೂ, ಹೋರಾಡ್ರಿ.
ಏನ್ ಹೇಳ್ಬೇಕು, ಮನೆ ಮಲ್ಲೇಶನ
ಹ್ಞೂ, ಇವ್ ಹಣೆ ಬರ ಏನಾಯ್ತಾ ಅದು ಅನ್ಭವಿಸ್ಕೊಂಡ್ವಿ ಅಷ್ಟೇ.
ನಾವು ಈ ವಾರ ಅಲ್ಲಿ ಮುಂದಿನ ವಾರ ಎಲ್ಲ ವಾರನೂ ಇವಾಗ ಹೋಗೇ ಹೋಗ್ತೀವಿ.
ಹ್ಞೂ ಹ್ಞೂ ಅಷ್ಟೇ.
ನಾನು ಎಲ್ಲ ಪುಟ್ಟ ಡ್ರೆಸ್ ಮಾಡ್ತೀನಿ.
ಹ್ಞೂ
ಎಲ್ಲ ಎಳೆ ಹೆಣ್ಣುಗಳು ಓದೇವೆ.
ಹ್ಞೂ, ಓದೇವಿ.
ಯಾರ ನೋಡೋ ಬಿ ಎ ಓದೈತೆ, ಬಿ ಕಾಮ್ ಓದೈತೆ.
ಹ್ಞೂ ಹ್ಞೂ
ನೆನ್ನೆ ದಿವಸ ಅಲ್ಲಿ ಮದುವೆ ಮನೆಗೆ ಹೇಳ್ತಾವ್ರೆ ಕಪ್ಪಳ್ಳಿಯವರು.
ಹ್ಞೂ
ಕಪ್ಪಳ್ಳಿ ನನ್ನ ನನ್ನ ಜೊತೆ ಹುಡುಗಿ ಸಿಕ್ಕಿತ್ತು.
ಹ್ಞೂ
ಮಾತಾಡ್ಕೊಂಡು ಗಂಗಮ್ಮ ಅಂತ ಹೇಳಿ
ಹ್ಞೂ
ಗೊಲ್ಲಳ್ಳಿ ಕೊಟ್ಟೈತೆ. ಆ ಹುಡುಗಿ ಹೇಳ್ತೈತೆ, ನಮ್ದೊಂದು ಹುಡುಗಿ ಐತೆ ಕಣ, ಚೆನ್ನಾಗಿ ಓದೈತೆ,
ಹ್ಞೂ
ನಿಮ್ಮ ಸಂಬಂಧ ಕೊಡ್ತೀನಿ, ಯಾರನ್ನ ಹುಡುಗಿ ಕರ್ಕೊಂಬ.
ಹ್ಞೂ ಹಂಗೆ.
ಹ್ಞೂ, ಹುಡುಗಿ ತೋರಿಸ್ತು.
ಹ್ಞೂ ಹ್ಞೂ
ಹುಡುಗಿ ಕರೆದು ತೋರಿಸಿ, ಈ ಹುಡುಗಿಗೆ ಏನ ಕಣ ನೀ ಕೊಡ್ತೀನಿ ಕಣ, ನಾನು ನಿಮ್ಮ ಸಂಬಂಧ ಕೊಡ್ತೀನಿ, ಯಾರನ್ನ ಇದ್ದು ಕರ್ಕೊಂಬರ್ತೀನಿ, ಗೌರ್ಮೆಂಟ್ ಅಪಾಯಿಂಟ್ ಆಗೈತೆ, ಅದು ಚೆನ್ನಾಗಿ ಓದಿರ್ಲಿ, ಮನೆ ಕಡೆ ಅನುಕೂಲವಾಗಿರ್ಲಿ ನಿಮ್ಮಂಗನೆ ಅಂತ.
ಹ್ಞೂ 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 ಹ್ಞೂ
ಅವ್ರ ಅಪ್ಪ ಹುಡುಗಿ ಇಬ್ರು ಹೇಳಿರು,
ಹ್ಞೂ
ಹುಡುಗಿ ಒಳ್ಳೆ ಚೆನ್ನಾಗೈತೆ,
ಹ್ಞೂ ಹ್ಞೂ ಎಲ್ಲೊಂದು ಚಕತೈತಪ್ಪ.
ಓದಿರಿ, ಏನ್ ಏನ್ ಮಾಡ್ತೀವಿ ಓದಿರಿ.
ಹ್ಞೂ, ಎಲ್ಲ ಓದಿರೋ.
ಎಲ್ಲ ಎಸ್ ಎಲ್ ಸಿ ಲೆಕ್ಕಕ್ಕೆ ನೋಡ್ಬೇಕು.
ಹ್ಞೂ, ಲೆಕ್ಕಕ್ಕೆ ನೋಡಬೇಕು.
ಹ್ಮ್, ಎಲ್ಲ ಆಲ್ರೆಡಿ ಎಲ್ಲನಾ ಬ್ಯಾಟ್ರಿ ಹಾಕಿ ಎಲ್ಲ ಹಾಕ್ಬಿಟ್ಟವ್ರೆ.
ಹ್ಞೂ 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 ಎಲ್ಲ ಎಳೆದು ಬಿಟ್ಟಾರೆ.
ಪಡ್ರ ಪಡ್ರ ಎಂತವೂ ಇಲ್ಲ, ಎಲ್ಲ ಎಳೆದ್ಬಿಟ್ಟವ್ರೆ ಅಲ್ಲೇ. ಹ್ಮ್, ಭಾರಿ ಕಷ್ಟ ಐತಪ್ಪ ಅವ್ರು ಎಜುಕೇಟ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಅದೇ ಮಲ್ಲೇಶಣ್ಣ ನಾನು ಮಾತಾಡಿವಿ, ನೋಡಪ್ಪ ನಿಮ್ಗೆ ದುಡ್ಡು ಕೊಡ್ತೀವಿ, ಮದುವೆ ನಾವು ಮಾಡ್ಕೊಂಬ ಅಂತ ಹೇಳೋಣ ಅಂದ್ರೆ ಎದುರ್ಕೊಂಡು ಬಿದ್ದಾತು.
ಹ್ಞೂ ಹ್ಞೂ ಅಷ್ಟೇ. ಹ್ಞೂ, ಏನೋ ಮಾಡೋದಾಗ್ತೈತಿ, ಏನು ಮಾಡ್ತೀಯ?
ಅದಕ್ಕೆ ನಿಮ್ಗೆ ಯಾಕೆ ಬಿದ್ದಿದ್ದಕ್ಕೆ ಅಂದ್ರೆ, ಏ ಹಂಗ್ ಮಾಡ್ದೆ ಹಿಂಗ್ ಮಾಡ್ದೆ ಎಷ್ಟೊಂದು ಕತೆ ಮನೆಲ್ಲ ಮನೆ ನಮ್ಮ ಮನೆಗೆ ಬಂದು ಒಂದು ಗಂಟೆ ಗಂಟೆ ನಿಂತ್ಕೊಂಡ್ಬಿಡ್ತು.
ಹ್ಞೂ ಹ್ಞೂ ಹ್ಞೂ
ಹಣ ದುಡ್ಡು ಕೊಡೋ ದುಡ್ಡು ಸುಮ್ಮನೆ ಅಲ್ಲಿ ಇಲ್ಲಿ ಬದಿಯಲ್ಲಿ
ಹಾಗೆ. ಹ್ಞೂ
ನಿನ್ ಮಾತು ಕೇಳೋದು ಏಜ್ ಆಗ್ತದೆ, ಫಸ್ಟ್ ಏನನ್ನ ಮಾಡ.
ಯಾವುದೋ ರೀತಿ ಕುತ್ಕೊಂಡ ಏನು
ಹ್ಞೂ
ಸರಿ ಬಿಡು, ಭಾನುವಾರ ಬಾ ಹೋಗೋಣ.
ಹ್ಞೂ ಹ್ಞೂ ಹ್ಞೂ
ಸರಿ, ನೀನು ಹೇಳು, ಅಲ್ಲಿಗೆ ಬರ್ತೀನಿ, ಗಾಡಿ ತಗೊಂಡು ಬರ್ತೀನಿ, ಹೋಗಿ ಬರೋಣ.
ಹ್ಞೂ
ಮೂರು ನಾಲ್ಕು ತಿಂಗಳು ಇಟ್ಕೊಂಡಿದ್ದೀನಿ ನಾನು,
ಹ್ಞೂ
ಹೋಗಿ ಬರೋಣ ಅಂತ.
ಹ್ಞೂ ಕರ್ಕೊಂಡೋಗ್ರಿ ಅವನು ಅವನು ಕರ್ಕೊಂಡೋಗ್ರಿ.
ಹೋಗಿ ಮತ್ತೆ ಕಣೆ
ಗಂಡು ನೋಡ್ತಾರೆ, ಏನೋ ಹಿಂಗೆ ಹಿಂಗೈತೆ ಅಂತ ಗೊತ್ತಾತೈತೆ. ಆವಾಗ ಅವನ ಮುಂದೆ ಮಾತಾಡ್ರಿ, ಇಷ್ಟು ಕೊಡ್ತೀವಿ ಇಷ್ಟು ಮಾಡ್ತೀವಿ ನೋಡಪ್ಪ ಹಿಂಗೈತೆ, ನಾವೇ ಕೊಟ್ಟು ಮಾಡ್ಕೊಂಡು ಹೋಗ್ತೀವಿ ಅಂತ ಮಾತಾಡ್ರಿ.
ಅಲ್ಲಕ್ಕೂ ನಾವು ಆಯ್ತು ನೋಡೋಣ ಅಂತ ಹೇಳಿದ್ರೆ ಅವ್ರು ಬರ್ತಾರೆ, ಹೋಗ್ತಿದ್ದಂಗೆ ಹೆಂಗಪ್ಪ ಬರ್ತಾರೆ ಮದುವೆ ಅಂತ.
ಹ್ಞೂ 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 ಹ್ಞೂ
ಅಯ್ಯೋ ನೀರು ಕುಡಿ ಇವತ್ತು ನೀರು
ಹೌದು, ಹೇಳ್ಸ್ಬೇಕು.
ಮದುವೆ ಹೆಣ್ಣು ತಗಾರೆ ಹೆಣ್ಣವೇ ಅಂತ ತಿಳ್ಕೊಳಕ್ ಹೋಗೋದು, ಮಾತಾಡೋದು ಕತೆ ಆಡೋದು ನೋಡೋದು ಮಾಡೋದೆಲ್ಲ ಚಿಂತೆ ಮಾಡ್ತಾರೆ.
ಹ್ಞೂ ಅದೇನೆ. ಹ್ಞೂ ಏನೋ ಮಾಡ್ರಪ್ಪ.
ಮೊನ್ನೆ ಫೋನ್ ಎತ್ತಿ ಹೋಗೋಣ ಅಂದಿದ್ರೆ ಮಧ್ಯಾಹ್ನ ಮೇಲೆ ಹೋಗಲೇ ಬರ್ಬಾರ್ದಿತ್ತು.
ಹ್ಞೂ ಹ್ಞೂ ಅವನು ಹೇಳ್ತಾನೆ, ನಾ ನಾನೇನು ಮಾಡೋಕ್ಕಾತೈತಿ, ಅವರು ಹೋಗಿ ನೋಡ್ಕೊ ಬಂದಿದ್ರೆ ಆಯಿತು ಅಂತ.
ಏನು ಅಲ್ಲ ನೋಡ್ಕೊಂಬರಕ್ಕೆ ನಾನು ಇದ್ದೀನಿ, ಇನ್ನೂ ಬರ್ಲಿಲ್ಲ.
ಹ್ಞೂ ಹ್ಞೂ
ಮಲಗಣ್ಣ ಒಂದ್ಸರಿ ನಾಗೇನಹಳ್ಳಿಗೆ ಇರ್ತೀನಿ ಹೇಳಿದ್ರು.
ನಾಗೇನಹಳ್ಳಿಯಾಗಿದ್ದೀನಿ, ದುರ್ಗದೊಳಗೆ ಹೋಗ್ತಾ ಇದ್ದೀನಿ ಎಂದ.
ಓ
ಹೋಗಿದ್ದೆ ದುರ್ಗದೊಳಗೆ, ನರಸಿಂಹಣ್ಣಗೂ ಎಲ್ಲ ಹೇಳಿ ಬಂದೆ. ಹೇಳ್ತಾರಪ್ಪ ಅವರು, ಹೇಳ್ತೀವಿ ಅಂತ ಹೇಳ್ತಾರೆ, ಅವರು ಹೇಳ್ತಾರ ನೋಡಿ, ಯಾರು ಹೇಳಲ್ಲ.
ಯಾರನ್ನ ನಂಬಕ್ಕಲ್ಲ, ಎಲ್ಲವೋ ಅಲ್ಲಿ ಡೈರೆಕ್ಟ್ ಆಗಿ ಎಲ್ಲೋ ಅಪ್ಪ ಅಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು ಹೋಗಿ.
ಹ್ಞೂ ಅದೇ. ಹ್ಞೂ
ಬರೀ ಕೈಗೆ ಆಗಲ್ಲ, ಬರೋದು ಯಾರು.
ಅದೇ. ಹ್ಞೂ ಆ ದುರ್ಗದಳ್ಳ್ಯಾಗ ಒಂದು ಅಣ್ಣ ಐತ್ ಕಣಪ್ಪಿ, ಒಂದು ರಮೇಶ್ ಅಣ್ಣ ಅಂತ ಐತಿ.
ನಾವು ಫ್ರೆಂಡ್ ಸರ್ಕಲ್ ಎಲ್ಲ
ಇಲ್ಲ ಕಣಪ್ಪಿ, ನಂಥ ಫ್ರೆಂಡ್ಗಳು ಯಾರಪ್ಪ, ನಾವೇನು ಅವಾಗೆಲ್ಲ ಯಾರನ್ನೂ ಫ್ರೆಂಡು ಪಂಡು ಮಾಡ್ಕೊಂಡವ್ರಲ್ಲ, ಅಂಥವು ಯಾವೂ ಇಲ್ಲ. ಇಲ್ಲ ಕಣಪ್ಪಿ, ನಾನು ಎಲ್ಲರನ್ನೂ ವಿಚಾರಿಸ್ದೆ, ಎಲ್ಲ ವಿಚಾರಿಸ್ತಲೇ ಇದ್ದೀನಿ. ಅದೇ ಇವನ ಲ ಲಕ್ಷ್ಮಣದೊಂದು ಮದುವೆ ಆಗಲಿ, ಇದೊಂದು ಕೇಳೋಣ ಅಂತ ಅಂದ್ಕೊಂಡ್ವಿ, ಇದನ್ನೊಂದು ಕೇಳಿ ನೋಡ್ರಿ. ಆ ಯಮ್ಮ ಏನು ಹೇಳ್ತಾಳೆ? ಇಲ್ಲ. ಹ್ಞೂ ಹ್ಞೂ ಆ ಹುಡುಗಿಯರು ಮಾತಾಡ್ತಾರೇನಪ್ಪ, ಹುಡುಗಿಯರು ಭಾರಿ ಅವ್ರೇ. ಹ್ಞೂ ಏನು ಮಾ ಒಪ್ಕೊಂತವೆ ಅನ್ನೋದು ಆಮೇಲೆ ಏನೋ ಅವ್ರ ಅಮ್ಮಗೆ ಬೆಲೆ ಕೊಟ್ಟು ಒಪ್ಕೊಂಡ್ರೇನೋ ಪರವಾಗಿಲ್ಲ. ಹ್ಞೂ ನೋ
ಪಾಪ ನೋಡಿದ್ರೆ ಅವ್ರ ಅಮ್ಮ
ಹ್ಞೂ ಕೇಳಿ ನೋಡ್ಬೇಕಷ್ಟೆ. ಅದೇ ನಿಮ್ಮ ಅಣ್ಣನ ಬಿಡ್ಬೇಕಷ್ಟೆ.
ಅದೇ ಹೋಗ್ತೀನಿ ಒಂದು ಒಂದು ವಾರ ಕಳೀಲಿ, ಈ ವಾರ ಇದನ್ನ ಮುಗಿಸಿ ಹೋಗ್ತೀವಿ.
ಹ್ಞೂ ಹ್ಞೂ ಮುಂದಿನ ವಾರ ಬೇಕಾದರೆ.
ಇರ್ತಾರೆ ಅದನ್ನ ಏನೋ ಮದುವೆ
ಹ್ಞೂ ಹ್ಞೂ ಅದೇ ಕವಲಣ್ಣನ ಬಿಟ್ಟು ಒಟ್ಟು ಕೇಳಿ ನೋಡ್ರಿ. ಏನಾನ ಕಾವಲಣ್ಣಂಗೆ ಒಪ್ಕೊಂಡ್ರೆ ಮಲ್ಲಯ್ಯನ ಕೇಳಿ ನೋಡಿ. ಮಲ್ಲಯ್ಯನ
ಅದೇ ನಾವು ಹೋಗ್ಬೇಕು ಏಜ್ ಇಲ್ಲ ಅಂತಲ್ಲ ಅದೇ.
ಅದೇ ಏಜ್ ಇನ್ನೂ ವರ್ಷ ಕಳಿಬೇಕು. ಇವಾಗ ಸ ಫಸ್ಟ್ ಇಯರು ಅಂತಂದರೆ
ನಮ್ಮ ಪ್ರೀತಿ
ಇಲ್ಲ, ಸಣ್ಣಗವೆ.
ಹ್ಞೂ ನಮ್ಮ
ನಾನೇನೋ ನೋಡಲಿಲ್ಲ, ಅದು ಆ ಹುಡ್ಗಿನೇ ಹಂಗೈತೆ, ಮದುವೆ ಹುಡುಗಿ ಸಣ್ಣಗೈತೆ, ಯಾವ್ದನ ಟಿ ಬಿ ಕಾಯಿಲೆನೇನೋ ಅನ್ನಂಗೈತೆ ಆ ಮಗ.
ನಮ್ಮ ಪ್ರೀತಿ ಇನ್ನೂ ಚೆನ್ನಾಗೈತೆ.
ಹ್ಞೂ ಹಾಂ ಹ್ಞೂ
ನಮ್ಮ ಪ್ರೀತಿ ಎಷ್ಟೋ ಚೆನ್ನಾಗೈತೆ ಬೇರೆ.
ನೋ ಪ್ರೀತಿಗೆ ಒಟ್ಟು ದಿಂಡಾಗೂ ಇಲ್ವಲ್ಲ. ಅಯ್ಯೋ ದಪ್ಪಗಾತವೆ ಈಗಿನ ಮಕ್ಕಳು, ಓದಕ್ಕೋತಾವ ಪದಕ್ಕೋತಾವಲ್ಲ, ಊಟ ಸರಿಯಾಗಿ ತಿನ್ನಲ್ಲ, ಹೋಗುವಾಗ ಬರುವಾಗ ಟೈಮಿಗೆ ಸರಿಯಾಗಿ, ಹಂಗಾಗಿ ಸಣ್ಣಗಾತವೆ. ನೋಡೋಣ, ಅದು ವಿಚಾರಿಸ್ರಿ. ಚಟ್ನಿ ರುಬ್ಬಿ ಮುದ್ದೆ ಮಾಡಿದ್ದೆ. ಹ್ಞೂ ಕೊಂತೆಳ್ಳಿಗೆ ಇದ್ದೀನಿ, ಎಲ್ಲ ಅಲ್ಲ ಅವನೇ ಒಳಗೆ. ಹ್ಞೂ ಅದಕ್ಕೆ ನಾನು ಕೇಳೋಣ ತಡಿ ಅಂತೇಳಿ ಬಂದೆ.
ನಾನು ಬಂದು ಮಲ್ಲಮ್ಮ ಲೇಟಾಗಿ ಬಂದು ಯಾರೋ ಬಂದು ಮಾತಾಡ್ತಾರೆ.
ಹ್ಞೂ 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 ನಾನು ಅದೇ ನೋಡೋಣ ಕೇಳ್ತೀನಿ ಹೇಳ್ತೀನಿ. ಕಾವಲ ಹೇಳ್ದ, ಇವ್ರೆ ತಾಂತಾರೆ ನಿಮ್ಮೂರವ್ರೇನೆ ನೋಡಮ್ಮ ಅಂತ, ಅವನೇ ಮಾಡಿಸ್ಕೊಂತಾನೆ, ಏನು ಬೇಕೋ ಅದೆಲ್ಲ ಮಾಡಿಸ್ಕೊಂತಾನೆ ನೋಡು ಅಂತ ಅಂದ. ತಡಿ ನಾನು ಶಿವರುದ್ರಪ್ಪಗೂ ಎಲ್ಲ ಹೇಳಿದ್ದೀನಿ, ಆಯಪ್ಪರು ಏನೇನು ಹೇಳ್ತಾರೋ ಕೇಳೋಣ ಅಂತ ಅಂದೆ. ಅದು ಜೂನ್ ತಿಂಗಳಿಂದ, ಜೂನ್ ಒಂದರಿಂದ ಅದು ಡಿಸೈಡ್ ಆತೈತಂತೆ. ಇವನು ಅಪೀಲ್ ಹೋಗ್ಯಾನಲ್ಲ.
ಅಲ್ಲಕ್ಕ, ಇವಾಗ
ಹ್ಞೂ ಅದೇನೆ.
ಯಾಕೆ ಗೊತ್ತ?
ಹ್ಞೂ ಅದೇನೆ ನಾನು ಅದಕ್ಕೆ ಕಣಪ್ಪಿ. ಹ್ಞೂ ನಾನು ಅದನ್ನೇ.
ನಮಗೆ ನಮಗೆ ಲೆಕ್ಕ ಕೊಟ್ಟರೆ ಒಂದು ಬರೀ ನಲವತ್ತೈದು ಸಾವಿರ ಕೊಡಲ್ಲ.
ಹ್ಞೂ ಹ್ಞೂನಪ್ಪಿ, ನಾನು ಅದನ್ನೇ.
ಅಕ್ಕ, ಪಕ್ಕ ರೆಕಾರ್ಡ್ ಆದ್ರೆ ಯಾವ
ಹ್ಞೂ ರೆಕಾರ್ಡ್ ಬಂದು. ಹ್ಞೂ ಹೌದು.
ಕೆಲವು ಬರ್ತದವ್ರೆ.
ಹ್ಞೂ ಆ ಕಡೆ ಪ್ಯಾಟೆ ಕಡೆ ಇರುವಾರ ಚ ಅವರೇ ಪ್ಯಾಟೆ ಕಡೆಗೆ ಇರ್ತಾರೆ. ಅದಕ್ಕೆ ನಾನು ತಡವಾಗಿ ಮಾರಬೇಕು, ಮಾರಿರೋನು ಒಳ್ಳೆ ದುಡ್ಡಿಗೆ ಮಾರಬೇಕು ಅನ್ನೋ ಆಸೆ, ತಡವಾಗಿ ಮಾರೋಣ ಅಂತ, ಆ ಥರ ಬೀಳೋದು ಬೇಡ ಅಂತ. ಇಲ್ಲಿ ಕೇಳ್ತಾರೆ ಇವರು, ಇಲ್ಲೆಲ್ಲ ಐವತ್ತು ಸಾವಿರ. ಹ್ಞೂ ಹ್ಞೂ
ರೆಕಾರ್ಡ್ ಅವ್ನು ಯಾರ
ಹ್ಞೂ
ರೆಕಾರ್ಡ್ ಇದ್ರೆ ಒಳ್ಳೆ ದುಡ್ಡು ಬರ್ತಾರೆ.
ಹ್ಞೂ ಈಗ ಅದಕ್ಕೆ ಶಿವರಾಮಣ್ಣ ಹೇಳಿರೋದೇನು ಅಂದ್ರಪ್ಪಿ, ಈಗ.